ಗೌತಮ ಬುದ್ಧರು ಕ್ರಿ.ಪೂ. 563ರ ಸುಮಾರಿಗೆ ಲುಂಬಿನಿ ಉದ್ಯಾನದಲ್ಲಿ ಜನಿಸಿದರು. ಅವರ ತಂದೆ ಶುದ್ಧೋದನರು ಶಾಕ್ಯ ಕುಲದ ರಾಜರು. ತಾಯಿ ಮಾಯಾದೇವಿ. ಜನನದ 7 ದಿನಗಳಲ್ಲಿಯೇ ತಾಯಿ ನಿಧನರಾದರು. ಬಳಿಕ ಮಾವಿ ಪ್ರಜಾಪತಿ ಗೌತಮಿಯವರ ಪಾಲನೆ ಪಡೆದು ಬೆಳೆದರು. ಬಾಲ್ಯದಲ್ಲಿಯೇ ಸಿದ್ಧಾರ್ಥ, ಬುದ್ಧರ ಬಾಲ್ಯದ ಹೆಸರು, ಮೃದು ಸ್ವಭಾವ, ಕರುಣಾ ಸ್ವಭಾವ ಮತ್ತು ಜ್ಞಾನಪಿಪಾಸುಗಳಾಗಿ ಕಾಣಿಸಿಕೊಂಡರು. ಯುದ್ಧಕಲೆ, ಶಾಸ್ತ್ರಾಧ್ಯಯನ ಮತ್ತು ರಾಜಕೀಯ ವಿದ್ಯೆಗಳಲ್ಲಿ ಪಾಂಡಿತ್ಯ ಪಡೆದರು. ಚಾರು ದರ್ಶನಗಳು. ರಾಜಮನೆತನದ ಸೌಖ್ಯದಲ್ಲಿ ಬೆಳೆದಿದ್ದರೂ ಸಿದ್ಧಾರ್ಥರು ಜಗತ್ತಿನ ದುಃಖಗಳನ್ನರಿಯದೇ ಇದ್ದರು. ಆದರೆ ಒಂದು ದಿನ ಅವರು ನಗರದ ಹೊರವಲಯಕ್ಕೆ ತೆರಳಿದಾಗ 1. ವೃದ್ಧನನ್ನು, 2. ರೋಗಿಯನ್ನು, 3. ಶವವನ್ನು, 4. ಸನ್ಯಾಸಿಯನ್ನು ಕಂಡರು. ಈ ದೃಶ್ಯಗಳು ಅವರಿಗೆ ಆಳವಾದ ಪ್ರಭಾವ ಬೀರಿತು. ಮಾನವನ ಜೀವನ ದುಃಖಮಯವೆಂಬ ಅರಿವು ಬಂದಿತು. ಈ ದುಃಖಕ್ಕೆ ಕಾರಣವೇನು? ಪರಿಹಾರವೇನು ಎಂಬ ಪ್ರಶ್ನೆಗಳು ಮನಸ್ಸನ್ನು ಕಾಡತೊಡಗಿದವು. ಗೃಹತ್ಯಾಗ ಮತ್ತು ತಪಸ್ಸು. 29ನೇ ವಯಸ್ಸಿನಲ್ಲಿ ಪತ್ನಿ ಯಶೋಧರೆ ಹಾಗೂ ಪುತ್ರ ರಾಹುಳರನ್ನು ಬಿಟ್ಟು ಅರಮನೆ ತೊರೆದು ಸಿದ್ಧಾರ್ಥರು ಸನ್ಯಾಸಿಯಾಗಿ ಹೊರಟರು. ಉತ್ತರ ಭಾರತದೆಲ್ಲೆಡೆ ತಪಸ್ಸು ಮಾಡಿದರು. ಕೆಲ ವರ್ಷಗಳ ಕಾಲ ಅತಿಕಠಿಣ ಉಪವಾಸ, ದೇಹಪೀಡನೆ ಇತ್ಯಾದಿಗಳನ್ನು ಅನುಸರಿಸಿದರು. ಆದರೆ ದೇಹವನ್ನು ಹಿಂಸೆಗೊಳಪಡಿಸುವುದರಿಂದ ಜ್ಞಾನ ಸಿಗುವುದಿಲ್ಲವೆಂದು ಅರಿತು ಮಧ್ಯಮ ಮಾರ್ಗವನ್ನು ಸ್ವೀಕರಿಸಿದರು. ಬೋಧಿವೃಕ್ಷದ ಕೆಳಗಿನ ಧ್ಯಾನ. ಉರುವೇಲ, ಇಂದಿನ ಬೋಧಗಯೆಯಲ್ಲಿ ಬೋಧಿವೃಕ್ಷದ ಕೆಳಗೆ ಆಳವಾದ ಧ್ಯಾನಕ್ಕೆ ಕುಳಿತುಕೊಂಡರು. 49 ದಿನಗಳ ಗಾಢ ತಪಸ್ಸಿನ ನಂತರ ಅವರಿಗೆ ಸಂಪೂರ್ಣ ಜ್ಞಾನ, ಸಮ್ಯಕ್ ಸಂಬೋಧಿ ದೊರಕಿತು. ಈ ಕ್ಷಣದಿಂದ ಅವರು ಬುದ್ಧ ಜಾಗೃತನು ಎನಿಸಿದರು. ಬುದ್ಧರ ಉಪದೇಶಗಳು. ಬುದ್ಧರು ಲೋಕಕ್ಕೆ ಅನನ್ಯವಾದ ಧಾರ್ಮಿಕ, ದಾರ್ಶನಿಕ ಸಂದೇಶ ನೀಡಿದರು. ಚತ್ವಾರ್ಯ ಸತ್ಯಗಳು. 1. ದುಃಖ, ಜೀವನವೆಲ್ಲ ದುಃಖಮಯ. 2. ದುಃಖ ಸಮುದಯ, ದುಃಖಕ್ಕೆ ಮೂಲ ಕಾರಣ ತೃಷ್ಣೆ, ಅಸಂಯಮಿತ ಬಯಕೆ. 3. ದುಃಖ ನಿರೋಧ, ದುಃಖವನ್ನು ನಿವಾರಿಸಬಹುದು. 4. ದುಃಖ ನಿರೋಧಗಾಮಿನಿ ಮಾರ್ಗ, ಅದಕ್ಕೆ ಅಷ್ಟಾಂಗ ಮಾರ್ಗವೇ ಪರಿಹಾರ. ಅಷ್ಟಾಂಗ ಮಾರ್ಗ. ಸಮ್ಯಕ್ ದೃಷ್ಟಿ, ಸರಿಯಾದ ದೃಷ್ಟಿ. ಸಮ್ಯಕ್ ಸಂಕಲ್ಪ, ಸರಿಯಾದ ಸಂಕಲ್ಪ. ಸಮ್ಯಕ್ ವಾಕ್ಯ, ಸತ್ಯವಾದ ಮಾತು. ಸಮ್ಯಕ್ ಕರ್ಮ, ಉತ್ತಮ ಕೃತ್ಯಗಳು. ಸಮ್ಯಕ್ ಜೀವನೋಪಾಯ, ಸನ್ಮಾರ್ಗದ ಜೀವನೋಪಾಯ. ಸಮ್ಯಕ್ ಪ್ರಯತ್ನ, ಸರಿಯಾದ ಶ್ರಮ. ಸಮ್ಯಕ್ ಸ್ಮೃತಿ, ಧ್ಯಾನ, ಜಾಗೃತಿ. ಸಮ್ಯಕ್ ಸಮಾಧಿ, ಧ್ಯಾನದ ಸ್ಥಿರತೆ. ಇವುಗಳ ಮೂಲಕ ಮಾನವನು ಮುಕ್ತಿ ಹೊಂದಬಹುದು ಎಂದು ಬುದ್ಧರು ಬೋಧಿಸಿದರು. ಬುದ್ಧರ ಧರ್ಮ ಪ್ರಚಾರ. ಬೋಧಿ ಪಡೆದ ನಂತರ ಬುದ್ಧರು ವಾರಾಣಸಿಯ ಸಾರ್ತಮಿಗಡಿಯಲ್ಲಿ ಪಂಚ ಸನ್ಯಾಸಿಗಳಿಗೆ ಮೊದಲ ಉಪದೇಶ ನೀಡಿದರು. ಅದನ್ನು ಧರ್ಮಚಕ್ರ ಪ್ರವೃತ್ತಿ ಸೂತ್ರ ಎಂದೂ ಕರೆಯುತ್ತಾರೆ. ಅವರ ಶಿಷ್ಯರಲ್ಲಿ ಆನಂದ, ಮಹಾಕಾಶ್ಯಪ, ಸಾರಿಪುತ್ರ, ಮೌದ್ಗಲ್ಯಾಯನ ಮೊದಲಾದವರು ಪ್ರಸಿದ್ಧರು. ಬುದ್ಧರ ಉಪದೇಶವು ಸಮಾಜದಲ್ಲಿ ಸಮಾನತೆ, ಅಹಿಂಸೆ ಮತ್ತು ಕರುಣೆಯನ್ನು ಪ್ರತಿಪಾದಿಸಿತು. ಬೌದ್ಧ ಧರ್ಮದ ತತ್ವ.
ಆತ್ಮ, ಬ್ರಹ್ಮ, ಈಶ್ವರ ಇತ್ಯಾದಿಗಳ ಅಸ್ತಿತ್ವವನ್ನು ನಿರಾಕರಿಸಿದರು. ಕರ್ಮಫಲವನ್ನು ಒತ್ತಿ ಹೇಳಿದರು. ಅಹಿಂಸೆ, ಸತ್ಯ, ಅಚೌರ್ಯ, ಬ್ರಹ್ಮಚರ್ಯ, ಅಪರಿಗ್ರಹ ಇವುಗಳನ್ನು ಶೀಲದ ಆಧಾರವನ್ನಾಗಿ ಮಾಡಿದರು. ಜಾತಿ, ಕುಲ ಭೇದವಿಲ್ಲದೆ ಎಲ್ಲರಿಗೂ ಧರ್ಮೋಪದೇಶ ನೀಡಿದರು. ಬುದ್ಧರ ಕೊನೆಯ ದಿನಗಳು. 80ನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ಬುದ್ಧರು ಮಹಾಪರಿನಿರ್ವಾಣ ಹೊಂದಿದರು. ಅವರ ನಿಧನದ ನಂತರ ಅವರ ಧರ್ಮವು ಶಿಷ್ಯರಿಂದ ಜಗತ್ತಿನಾದ್ಯಂತ.